ಎಲ್ಲಾದ್ರೂ ರೇಟ್ ಜಾಸ್ತಿ ಆಗಿದೆಯಲ್ಲ, ಏನಾದ್ರು ಕಡಿಮೆ ಮಾಡ್ಬೇಕಾ ಹೆಂಗ್?
ಎಲ್ಲ ಕಮ್ಮಿ ಮಾಡಿದ್ರು. ಒಂದು ಸ್ಕೂಲ್ದು ಮಾತ್ರ ಖಾಲಿ ಇದು ಕಮ್ಮಿ ಮಾಡಬೇಕು. ಒಂದು ಬಾಡಿಗೆಗಳು ತುಂಬಾ ಕಷ್ಟ ಪಡ್ತಾ ಇದೀವಿ. ಈ ಬಿಆರ್ ಕಡೆಯವ್ರು 10 ಜನ ಬರ್ತಾರೆ, 20 ಜನ ಅಂದ್ರೆ 12,000 ರೂಪಾಯಿ ಬಾಡಿಗೆ ಒಂದು ರೂಮು, ಹಾಲು, ಅಡುಗೆ ಮನೆಗೆ ಎಲ್ಲಿ ಕಟ್ಟಕ್ಕಾಗುತ್ತೆ ನಮ್ಮ ಕೈಲಿ? ಇಲ್ಲಿ ವ್ಯಾಪಾರ ನೋಡ್ರೆ ಅಷ್ಟು ಒಂದು 200-300 ರೂಪಾಯಿ ಸಿಕ್ಕಕ್ಕೆ ಇಡೀ ದಿನ ನಾವು ಸಾಯ್ಬೇಕಿಲ್ಲಿ. ಮಕ್ಕಳ ಬಿಟ್ಟು ಎಲ್ಲ ಬಿಟ್ಟು ಬೆಳಗ್ಗೆ 6 ಗಂಟೆಗೆ ಬಂದರೆ 9 ಗಂಟೆಗೆ ಹೋಗ್ತೀವಿ. ಇಲ್ಲಿ ನೋಡಿದ್ರೆ ವ್ಯಾಪಾರಗಳಿಲ್ಲ, ಅಷ್ಟು ಕಷ್ಟ ಐತೆ. ಸಾಲ ಮಾಡೋದು ಕಟ್ಟೋದು ಎಷ್ಟು ಅಂತ ಸಾಲ ಮಾಡೋಣ ನೋಡಿ. ಇನ್ನೂ ನಾವು ಸ್ಕೂಲ್ ಫೀಸೇ ಕಟ್ಟಿಲ್ಲ, 50,000 ರೂಪಾಯಿ ಎಲ್ಲಿ ರಾಜರಾಜೇಶ್ವರಿಯಲ್ಲಿ ಹಾಕಿದ್ದೀನಿ. ಗೌರ್ಮೆಂಟ್ ಸ್ಕೂಲ್ಗೆ ಹಾಕು ಅಂತಾರೆ, ನಾವು ಹಾಕ್ಬಿಟ್ಟಿದೀವಿ, ಏನು ಮಾಡೋಣ? ಅಲ್ಲಿ ಹಾಕ್ಬಿಟ್ಟಿದೀವಿ, ಅಲ್ಲಿ ಓದ್ತಾವ್ರೆ. ಗೌರ್ಮೆಂಟ್ ಸ್ಕೂಲಲ್ಲಿ ಹಾಕಿಲ್ಲ ನಾವು ಫಸ್ಟೇ.
ಈಗ ಸರ್ಕಾರದಿಂದ 2000 ರೂಪಾಯಿ ಎಲ್ಲ ಬರ್ತಿದೆಯಲ್ಲ, ಹೆಲ್ಪ್ ಆಗ್ತಿಲ್ವಾ?
ನಮ್ಗಷ್ಟು ಇದು ಇಲ್ಲ ಅಕ್ಕ, ಬರ್ತಾ ಇಲ್ಲ, ಯಾವಾಗೋ ಒಂದ್ಸತಿ ಬರುತ್ತೆ ಅಷ್ಟೇ. ನಾ ಇದು ಒಂದೆರಡು ತಿಂಗಳೇನೋ ಬಂತು ನನಗೆ ಅಷ್ಟೇ, ತಿರ್ಗಾ ಬಂದಿಲ್ಲ.
ಸರಿ ಅಕ್ಕ.
ಆಯ್ತಲ್ಲ, ಬಂದಿಲ್ಲ. ಅದನ್ನ ನಾವು ಇಲ್ಲಿ ನಂಬ್ಕೊಂಡಿಲ್ಲ ಅಕ್ಕ, ನಮಗೇನು ವ್ಯಾಪಾರ ಆಗ್ಬಿಟ್ರೆ ಸಾಕು.